ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಗುಡ್ ನ್ಯೂಸ್ನ ಶೇರ್ ಮಾಡ್ಕೊತಾ ಇದ್ದೀನಿ.
ನನ್ನ ಬರ್ತಡೇ ದಿನವೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಹಾಗಾಗಿ ನಾನು ಯಾವುದೇ ಅಪ್ಡೇಟ್ಸ್ನ ಕೂಡ ಕೊಟ್ಟಿರಲಿಲ್ಲ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದೀನಲ್ವ, ಸೊ ಇದೆಲ್ಲ ಆಗಿರೋದು ನಿಮ್ಮಿಂದನೇ. ಸೊ ನಿಮ್ಮ ಸಪೋರ್ಟಿಂದನೇ ಇದೆಲ್ಲ ಆಯಿತು ಅಂತ ಹೇಳ್ಬೋದು. ಸೊ ನನ್ನ ಚಾನಲ್ ರೀಸೆಂಟಾಗಿ monitize ಆಯಿತು. ಸೊ ನಾನು ಇದನ್ನು ಒಂದು ವಿಡಿಯೋ ಮೂಲಕ ಹೇಳಬೇಕು ಅಂತಲೇ ನಾನು ಯಾವುದೇ ಪೋಸ್ಟನ್ನು ಕೂಡ ಹಾಕಿಲ್ಲ. ಸೊ ಇದುವರೆಗೂ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಲೈವ್ಗೂ ಕೂಡ ಅಟೆಂಡ್ ಆಗಿ ನನ್ನ ಚಾನಲ್ಗೆ ಕೂಡ ಸಪೋರ್ಟ್ ಮಾಡೋರು ತುಂಬ ಜನನೇ ಇದ್ದಾರೆ. ಸೊ ಎಲ್ಲರದು ಹೆಸರು ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಯಾರ್ಯಾರು ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ರಿ, ಸೊ ಹಾಗೆ ನನ್ನ ವೀಡಿಯೋಸ್ನೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ. ಒನ್ ಇಯರ್ ಆಯಿತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಈ ಒನ್ ಇಯರ್ ಆದಮೇಲೆ ನನ್ನ ಚಾನಲ್ monitize ಆಗಿದೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಹೋಪ್ ನಿಮಗೂ ಕೂಡ ಖುಷಿ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಹೆಲ್ಪ್ ಮಾಡಿರೋದ್ರಿಂದನೇ ಇಷ್ಟೊಂದು ನಾನು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದ್ದು youtube ಲ್ಲಿ. ಸೊ ಒನ್ ಇಯರ್ ತುಂಬಾ ಕಷ್ಟಪಟ್ಬಿಟ್ಟಿದ್ದೀನಿ. ಆ ಕಷ್ಟಪಟ್ಟಿರೋದಕ್ಕೆ ಸೊ monitize ಆಗಿರೋದಂತೂ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಅಷ್ಟು ಸುಮ್ಮನೆ ಅಲ್ಲ, ಎಷ್ಟೊಂದು ಜನ ಅರ್ಧಕ್ಕೆ ಬಿಟ್ಟೋಗಿದ್ದಾರೆ, ನನ್ನ ಕೈಯಲ್ಲಿ ಆಗಲ್ಲ ಅಂತ. ಸೊ ನಾನು ತುಂಬಾ ಕಷ್ಟಪಟ್ಟು monitize ಮಾಡ್ಕೊಂಡಿದ್ದೀನಿ. ಅದರಲ್ಲೂ ನಿಮ್ಮ ಸಪೋರ್ಟು ಕೂಡ ಇದೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ನನ್ನ ಚಾನಲ್ monitize ಆಗಿದೆ. ಸೊ ಹಾಗಾಗಿ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ನನ್ನ ಚಾನಲ್ನ ಮೆಂಬರ್ಶಿಪ್ ಕೂಡ ತೊಗೋಬೋದು. ಸೊ ಸೂಪರ್ ಚಾಟ್ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಸೊ ಲೈವಲ್ಲಿ ಬಂದಾಗ ನಿಮ್ಗೆ ಏನಾದರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ಸೂಪರ್ ಚಾಟ್ ಕೂಡ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ನ ಮೆಂಬರ್ಶಿಪ್ ತೊಗೊಳೋದ್ರಿಂದ ಕೆಲವೊಂದು ಚಾನಲಲ್ಲಿ ಕೆಲವೊಂದು ನಿಮಗೆ ಬೆನಿಫಿಟ್ಸ್ ಅಂತ ಸಿಗುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ಮೆಂಬರ್ಶಿಪ್ನ ತೊಗೋಬೋದು. ಸೊ ನನಗೆ ಮೇಲ್ ಯಾವಾಗ ಬಂತು ಅಂತಂದರೆ, ಸೊ ನಾನು ಅಪ್ಲೈ ಮಾಡಿದ್ದು ಫ್ರೈಡೇ ನಾನು ಅಪ್ಲೈ ಮಾಡಿದ್ದು, ಸಾರಿ ಥರ್ಸ್ಡೇ ಅಂತ ಅಂದ್ಕೊತೀನಿ. ಸೊ ನನಗೆ ಸ್ಯಾಟರ್ಡೇ ಮೇಲ್ ಬಂದಿದ್ದು. ಸ್ಯಾಟರ್ಡೇ ಒಂದು ಟ್ವೆಲ್ ಓ ಕ್ಲಾಕ್ ಹಾಗೆ ಮೇಲ್ ಬಂತು, your YouTube partner ಅಂತ. ನನಗಂತೂ ತುಂಬ ಖುಷಿ ಆಯಿತು. ಸೊ ಇವಾಗೆಲ್ಲ ಮುಂಚೆ ಎಲ್ಲ ಒಂದು ದಿನಕ್ಕೆ ಮಾಡ್ತಾಯಿದ್ರು, ಬಟ್ ಇವತ್ತು ಈ ಸಲ ನನಗೆ youtube ಇಂದ ಮೇಲ್ ಬಂದಿದ್ದು ಸ್ಯಾಟರ್ಡೇ ಟ್ವೆಲ್ ಓ ಕ್ಲಾಕ್ ಹಾಗೆ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಯಾಕೆ ಆಗ್ತಾಯಿಲ್ಲ, ನನಗೆ ತುಂಬ ಟೆನ್ಷನ್ ಇತ್ತು. ಸೊ ನಂದು ಯಾವುದು ಅಷ್ಟೊಂದೇನು ಕಾಪಿರೈಟ್ ಎಲ್ಲ ಇರಲಿಲ್ಲ, ಹಾಗೆ ರಿಯೂಸ್ಡ್ ಕಂಟೆಂಟ್ ಅಂತೂ ಯಾವುದೂ ಇರಲಿಲ್ಲ. ತುಂಬಾ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೆ. ಹಾಗಾಗಿ ನನಗೆ ಕನ್ಫರ್ಮ್ ಇತ್ತು ನನ್ನ ಚಾನಲ್ monitization ಆನ್ ಆಗುತ್ತೆ ಅಂತ. ಸೊ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನನ್ನ
ನನ್ನ ಚಾನಲ್ monitization ಆನ್ ಆಯಿತು.
ಅಂತೂ ಖುಷಿ ಆಯಿತು.
ಸೊ ಇನ್ನೇನೇ ಇದ್ದರೂ ನೀವು ಮುಂದೆ ಏನು ಸಪೋರ್ಟ್ ಮಾಡ್ತೀರೋ ಅದೇ ನಮಗೆ ತುಂಬ ಬೆಳೆಯೋದಕ್ಕೆ ಒಂಥರ ಮೋಟಿವೇಶನ್ ಅಂತ ಅನಿಸುತ್ತೆ. ಸೊ
ಇಲ್ಲ ಅಂದರೆ ಕೆಲವೊಂದು ಸಲ.
ಬೇಡ ಬಿಟ್ಬಿಡೋಣ ಅನ್ನೋ ಥರ ಆಗಿಬಿಡುತ್ತೆ. ಬಟ್ ನಾನು ಬಿಡಬೇಕು ಅಂತ ಇದ್ದೆ, ಬಟ್ ನೋಡೋಣ ಅಂತಂದು ಒನ್ ಇಯರ್ ಫುಲ್ ಕಂಟಿನ್ಯೂ ಮಾಡಿದೆ. ಸೊ ನೀವು ಯಾರಾದರೂ youtube ಮಾಡ್ತಾಯಿದ್ರೆ ಕಂಟಿನ್ಯೂ ಮಾಡಿ, ಯಾರು ಬಿಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ನಾನು youtube ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಸೊ ತುಂಬ ಜನ ನನ್ನ ಫ್ರೆಂಡ್ಸು ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಹೇಳೋದಿದೆ ಒಂದು ಮಾತು ನಾನು. ಸೊ ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಆಗಲ್ಲ ನನಗೆ ಆಗಲ್ಲ ಅಂತಂದರೆ ಸೊ ನೀವು ಹಾಗೆ ಅಲ್ಲೇ ಇರಬೇಕಾಗುತ್ತೆ. ಕಷ್ಟಪಟ್ಟು ಟೈಮ್ ಕೊಟ್ಟು ವಿಡಿಯೋ ಮಾಡಲೇಬೇಕು. ಯಾವುದಕ್ಕೂ ಕೂಡ ಹಾಗೆ ಬರಲ್ಲ, ಎಲ್ಲದಕ್ಕೂ ಕೂಡ ನಾವು ಯಾವುದೇ ಕೆಲಸ ಮಾಡ್ತೀವಿ ಅಂದರೂ ಕೂಡ ನಮ್ಗೆ ಟೈಮ್ ಕೊಡಲೇಬೇಕಾಗುತ್ತೆ. ಸೊ youtube ಗೂ ಕೂಡ ಈಸಿ, ಒಂದು ಟೂ ಅವರ್ಸ್ ನೀವು ಟೈಮ್ ಕೊಟ್ಟರೆ ಕೂಡ ನಿಮಗೆ ಬೆನಿಫಿಟ್ ಇದೆ. ಸೊ ಹಾಗಾಗಿ ನೀವು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಯಾವ ರೀತಿ monitize ಮಾಡಿಕೊಂಡೆ, ಸೊ ಅದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು. ಸೊ ಆ ಥರ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಯಾವುದಾದ್ರೂ youtube ಬಗ್ಗೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಕೂಡ ಹಾಕ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನನಗಂತೂ ತುಂಬ ಖುಷಿ ಪಡ್ತಾಯಿದೆ ಹೇಳೋದಕ್ಕೆ. monitize ಆಗಿದೆ ಅಂತ ಹೇಳೋದೇ ಒಂದು ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಇದನ್ನು ಹೇಳಬೇಕು ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಒಂದು ತ್ರೀ ಡೇಸಿಂದನೂ ವೆಯ್ಟ್ ಮಾಡ್ತಾಯಿದ್ದೆ. ತ್ರೀ ಡೇಸ್ ಆಯಿತು monitization ಆಗಿ. ನೋಡೋಣ ಟೈಮ್ ಬರಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಹೇಳಿರಲಿಲ್ಲ. ಸೊ ಇವತ್ತು ನನ್ನ ಬರ್ಡೇ ದಿನ ನಾನು ಎಲ್ಲರಿಗೂ ಕೂಡ ಅಪ್ಡೇಟ್ ಮಾಡಬೇಕು ಅಂತ ಇದ್ದೆ. ಸೊ ಹಾಗಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಹೇಳಬೇಕು ಅಂತ ಇದ್ದೆ, ಸೊ ಹೇಳಿದೆ. ಸೊ ಎಲ್ರಿಗೂ ಕೂಡ ತುಂಬಾ thanks. So ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you.